ರಿಟೇಲ್ ಇನ್ವೆಸ್ಟರ್ಸ್ದ ಫೇವ್ರೇಟ್ ಸ್ಟಾಕ್ ಆದ ವೊಡಾಫೋನ್ ಐಡಿಯಾದ ಕಂಪ್ನಿ ಬಗ್ಗೆ ಡೀಟೇಲ್ದಾಗ ಇವತ್ತಿನ ಈ ವಿಡಿಯೋನಾಗ ನಾವು ಸ್ಟಡಿ ಮಾಡೋಣ. ಈ ಕಂಪ್ನಿ ಕಮ್ ಬ್ಯಾಕ್ ಮಾಡ್ಬೋದೇನಾ? ಏನೇ ವೀಕ್ಷಕರೇ, 9 ರೂಪಾಯಿ 10 ರೂಪಾಯಿ ಟ್ರೇಡ್ ಆಗತೈತಿ ಈ ಸ್ಟಾಕ್. ಇಲ್ಲಿಂದನೂ ಇನ್ವೆಸ್ಟರ್ಸ್ಗೆ ಭಾಳ ರಿಟರ್ನ್ ಕೊಡ್ಬೋದೇನಂತ ತಿಳ್ಕೊಳ್ಳೋನು. ಮತ್ತು ಈ ಕಂಪ್ನಿನಾಗ ಕೆಲವೊಂದು ಸಮಸ್ಯೆ ನಡೆದಾವ. ಅದ್ರ ಮೇನ್ ಸಮಸ್ಯೆ AGR ವೀಕ್ಷಕರೇ. ಅದ ಕಾರಣ AGR ಬಗ್ಗೆ ಡೀಟೇಲ್ದಾಗ ತಿಳ್ಕೊಳ್ಳೋನು. ಈ ಸಮಸ್ಯೆ ಏನ್ರೆ ಕ್ಲಿಯರ್ ಆದ್ರೂ ಕಂಪ್ನಿ ಸರ್ವೈವ್ ಮಾಡ್ಬೋದೋ ಇಲ್ಲೋ ಅಂತ ಎಲ್ಲ ಡೀಟೇಲ್ದಾಗ ಇವತ್ತಿನ ಈ ವಿಡಿಯೋನಾಗ ನಾವು ವೊಡಾಫೋನ್ ಐಡಿಯಾ ಕಂಪ್ನಿದ ಬಗ್ಗೆ ಅನಾಲಿಸಿಸ್ ಮಾಡೋನು. ನೋಡ್ರಿ ವೀಕ್ಷಕರೇ, ಈ ವಿಡಿಯೋ ನೋಡಿರಿ ಅಂತಂದ್ರೆ ಬೇರೆದವ್ರು ಯಾರ್ದು ವಿಡಿಯೋ ನೋಡೋ ಅವಶ್ಯಕತೆ ಇಲ್ಲ. ಅಷ್ಟು ಡೀಟೇಲ್ದಾಗ ಅಷ್ಟು ಸರಳವಾಗಿ ಇವತ್ತಿನ ಈ ವಿಡಿಯೋನಾಗ ನಾ ವೊಡಾಫೋನ್ ಐಡಿಯಾದ ಕೇಸ್ ಸ್ಟಡಿಯನ್ನು ಮಾಡವಿದ್ದೇನೆ. ಆದ ಕಾರಣ ಈ ವಿಡಿಯೋನ ಸ್ಕಿಪ್ ಮಾಡೋಲ್ದ ಫುಲ್ ವಿಡಿಯೋನ ನೋಡ್ರಿ. ಈ ವಿಡಿಯೋಗೆ ಲೈಕ್ ಮಾಡಿರ್ಲಿಲ್ಲ ಇದ್ರೆ ಲೈಕನ್ನು ಮಾಡಿರಿ. ನೀವೇನ್ರೆ ಹೊಸ ವ್ಯೂವರ್ಸ್ ಇದ್ರೆ ಇನ್ನೂ ಚಾನಲ್ ಸಬ್ಸ್ಕ್ರೈಬ್ ಮಾಡಕ್ಕೆ ಹೋಗ್ಬೇಡ್ರಿ. ಈ ವಿಡಿಯೋ ಫುಲ್ ನೋಡ್ರಿ. ಏನ್ರಿ ಈ ವಿಡಿಯೋ ಚಲೋ ಅನಿಸ್ರ ಸಬ್ಸ್ಕ್ರೈಬ್ ಮಾಡಿರಿ. ಬರ್ರಿ ವೀಕ್ಷಕರೇ, ಈ ವಿಡಿಯೋನ ಸ್ಟಾರ್ಟ್ ಮಾಡೋನು. ನಿಮ್ಮೆಲ್ಲರಿಗೂ ಗುರ್ತೈತಿ ವೀಕ್ಷಕರೇ, ವೊಡಾಫೋನ್ ಐಡಿಯಾ ಸ್ಟಾಕ್ನಾಗ ಒಂದು ಕೇಸ್ ನಡೆದೈತಿ. ಆ ಕೇಸ್ ಏನಂತಂದ್ರೆ AGR ಬಗ್ಗೆ. AGR ಬಗ್ಗೆ ವೀಕ್ಷಕರೇ, ಇವ್ರದ್ದು ಕೋರ್ಟ್ನಾಗ ಆರ್ಡರ್ ಬಂತ ಇದು ಬಂತಂತ ನೀವು ನ್ಯೂಸ್ಗಳದು ನೋಡ್ತಿದ್ರೆ ನಿಮ್ಗೆ ಗುರ್ತನೇ ಇರ್ಬೋದು, ಸುಪ್ರೀಂ ಕೋರ್ಟದ ಆದೇಶ ಬಂತ ಇದು ಬಂತಂತ. ಅದ ಕಾರಣ ನಾವು ವೊಡಾಫೋನ್ ಐಡಿಯಾ ಕಂಪ್ನಿದ ಬಗ್ಗೆ ಡೀಟೇಲ್ದಾಗ ತಿಳ್ಕೊಕ್ಕಿಂತ ಮೊದಲು ಇದು AGR ಅಂದ್ರೆ ಏನಂತ ತಿಳ್ಕೊಳ್ಳೋಣ. ಅಂದ್ರೆ ನಿಮ್ಗೆ ವೊಡಾಫೋನ್ ಐಡಿಯಾ ಅದೇನು ಕಂಪ್ನಿ ಐತೆ ಅದನ್ನು ಸ್ಟಡಿ ಮಾಡೋಕೆ ಇನ್ನೂ ಈಸಿ ಆಗ್ತೈತಿ. ನೋಡ್ರಿ, AGR ಅಂದ್ರೆ ಏನಂತಂದ್ರೆ ಅಡ್ಜಸ್ಟೆಡ್ ಗ್ರಾಸ್ ರೆವೆನ್ಯೂ. ಇದನ್ನು ನಾನು ತಿಳ್ಕೊಕ್ಕಿಂತ ಮೊದಲು ಸ್ವಲ್ಪ ಟೆಲಿಕಾಮ್ ಸೆಕ್ಟರ್ದ ಭಾರತದ ಇತಿಹಾಸ ಯಾವ ಥರ ಇತ್ತಂತ ತಿಳ್ಕೊಳ್ಳೋಣ. ನೋಡ್ರಿ, 1994ನಾಗ ಗೌರ್ಮೆಂಟ್ ಏನಂತಂದ್ರೆ ಯಾರು ಬೇಕು ಅವ್ರ ಪ್ರೈವೇಟ್ ಕಂಪ್ನಿಗಳ ಟೆಲಿಕಾಮ್ ಸೆಕ್ಟರ್ನಾಗ ಇಳಿಬೋದ. ಆದ್ರೆ ಏನು ಒಂದು ಕಂಡೀಷನ್ ಅಂತಂದ್ರೆ ಅವರ ಲೈಸೆನ್ಸ್ ತೊಗೋಬೇಕಾ. ಆ ಲೈಸೆನ್ಸ್ದ ಫೀಸ್ ಭಾಳ ಐತ್ರಿ. ಆ ಫೀಸ್ ಭಾಳ ಇತ್ತ ಮತ್ತು ಅದೆಲ್ಲ ಫೀಸ್ ಒಂದೇ ಸಲ ಕೊಟ್ಟು ಬಿಡ್ಬೇಕಾಗಿತ್ತು ಗೌರ್ಮೆಂಟಿಗೆ. ಅದ ಅನ್ನೋ ಕಾರಣದಿಂದ ಭಾಳ ಕಡಿಮೆ ಕಂಪ್ನಿಗಳು ವೀಕ್ಷಕರೇ ಬಂದು ಟೆಲಿಕಾಮ್ನಾಗ, ಮತ್ತು ಭಾಳ ಫೀಸ್ ಇತ್ತು ಲೈಸೆನ್ಸ್ದ, ಒಮ್ಮೆ ಅಷ್ಟು ಫೀಸ್ ಕೊಡೋಕೆ ಆಗವತ್ತೈತಲ್ಲ ಕಂಪ್ನಿಗಳ್ಗೆ. ಅದ ಕಾರಣ ಸ್ವಲ್ಪ ವಿಚಾರ ವಿಮರ್ಶೆ ಮೀಟಿಂಗ್ಗಳೆಲ್ಲ ತೊಗೊಂಡು ಗೌರ್ಮೆಂಟ್ 1999ನಾಗ ಮತ್ತೊಂದು ಟೆಲಿಕಾಮ್ದ ರೂಲ್ ತಂತ ಭಾರತ್ನಾಗ. ಆ ರೂಲ್ ಪ್ರಕಾರ ಏನಿತ್ತಂತಂದ್ರೆ, ಒಮ್ಮೆ ನೀವು ಲೈಸೆನ್ಸ್ದ ಫೀಸ್ ಕೊಡೋ ಅವಶ್ಯಕತೆ ಇಲ್ಲ, ನೀವು ಲೈಸೆನ್ಸ್ ತಗೋರಿ, ಬಟ್ ಏನು ಕೊಡ್ರಿ ಅಂತಂದ್ರೆ ನಿಮ್ದು ರೆವೆನ್ಯೂನಾಗಿಂದ ಸ್ವಲ್ಪ ಪರ್ಸಂಟೇಜ್ ಶೇರನ್ನು ಗೌರ್ಮೆಂಟಿಗೆ ಕೊಡ್ರಿ. ಅದೇನು ರೆವೆನ್ಯೂನಾಗಿಂದ ಸ್ವಲ್ಪ ಪರ್ಸೆಂಟೇಜ್ ಗೌರ್ಮೆಂಟಿಗೆ ಕೊಡ್ತೀರಿ, ಅದ್ರಲ್ಲೇ ಬಂದಿದ್ದ ರೊಕ್ಕನ ನಾವು ಲೈಸೆನ್ಸ್ ಫೀ ಅಂತ ಕನ್ಸಿಡರ್ ಮಾಡ್ತೀವಂತ ಗೌರ್ಮೆಂಟ್ ವೀಕ್ಷಕರೇ ಆದೇಶ ಮಾಡಿತ್ತ. ಆದಾಗ ನಾ ಭಾಳ ಕಂಪ್ನಿಗಳು ಬಂದು ಏರ್ಟೆಲ್, ವೊಡಾಫೋನ್ ಐಡಿಯಾ ಅವಾಗಿನ ಕಾಲನೇ ನಿಮ್ಗೆ ಗೊತ್ತಿರ್ಬೋದು, ಟಾಟಾ ಡೊಕೊಮೊ ಹಾಗೆಲ್ಲ ಭಾಳ ಕಂಪ್ನಿಗಳು ಇದ್ದು. ಎಷ್ಟು ಪರ್ಸೆಂಟೇಜ್ ಕಂಪ್ನಿದ ರೆವೆನ್ಯೂನಾಗಿಂದ ಗೌರ್ಮೆಂಟ್ ಕಡೆ ಹೋಗ್ತಿತ್ತಂತ ನಿಮ್ಮ ತಲೆ ಕ್ವಶನ್ ಇರ್ಬೋದು, ಅದ್ರದ್ದು ಆನ್ಸರ್ ಮಾಡ್ತೇನೆ ನೋಡ್ರಿ. ಫಸ್ಟಿಗೆ ಅದನ್ನು 15% ಇಟ್ರ, ಆಮ್ಯಾಗ ವೀಕ್ಷಕರೇ 15 ಭಾಳ ಆಗ್ತೈತೆ ಅನ್ನೋ ಕಾರಣದಿಂದ 13%ಗೆ ತಂದ್ರೆ, 2013ನಾಗ ರೀ ಅದನ್ನು 13ದಿಂದ 8%ಗೆ ತಂದ್ರ. ಅಂದ್ರೆ ಯಾವ್ಯಾವ ಟೆಲಿಕಾಮ್ ಕಂಪ್ನಿಗಳ ರೆವೆನ್ಯೂ ಜನ್ರೇಟ್ ಮಾಡ್ತಾವೆ. ಎಕ್ಸಾಂಪಲ್, 100 ರೂಪಾಯಿ ರೆವೆನ್ಯೂ ಯಾವುದ್ರ ಒಂದು ಟೆಲಿಕಾಮ್ ಕಂಪ್ನಿ ಜನ್ರೇಟ್ ಮಾಡ್ರೆ 8% ಅಂದರೆ 8 ರೂಪಾಯಿ ವೀಕ್ಷಕರೇ ಗೌರ್ಮೆಂಟಿಗೆ ಹೋಗ್ತೈತಿ. ಎತ್ತ ರೂಪ್ನಾಗ ಹೋಗ್ತೈತಿ ರೀ? ಏನು ಲೈಸೆನ್ಸ್ ಫೀಸ್ ಐತಿ ಆ ರೂಪ್ನಾಗ ಹೋಗ್ತೈತಿ. ಮೊದಲ ಒಮ್ಮೆ ಕೊಡಬೇಕಾಗ್ತಿತ್ತ, ಈಗ ಆ ಥರ ಇಲ್ಲ, 8% ಕೊಡಬೇಕಾಗ್ತೈತಿ. ಇದ್ರೆ ನಿಮ್ಗೆ ಕ್ಲಿಯರ್ ಆಗಿರ್ಬೋದು ಅಂತ ನನ್ಗನಿಸ್ತೈತಿ. ಇಷ್ಟರ ವೀಕ್ಷಕರೇ ಎಲ್ಲ ಕರೆಕ್ಟನೇ ಇತ್ತು. ಒಮ್ಮೆಗೆ ಏನಾತಂತಂದ್ರೆ ಕಂಪ್ನಿಗಳ ಗೌರ್ಮೆಂಟದ ವಿರುದ್ಧ ಸ್ವಲ್ಪ ತಕರಾರುಗಳನ್ನು ತೆಗ್ಯಾತತ್ತ. ಆ ತಕರಾರು ಏನಂತಂದ್ರೆ ಗೌರ್ಮೆಂಟ್ ಟೆಲಿಕಾಮ್ ಕಂಪ್ನಿಗಳ್ಗೆ ಅನ್ಯಾಯ ಮಾಡತೈತಿ. ಏನು 8% AGR ಮುಖಾಂತರ ನಮ್ಮ ರೆವೆನ್ಯೂನಾಗಿನ ತೊಗೊಳತೈತಿ ಲೈಸೆನ್ಸದ ಫೀಸ್ ಅಂತ, ಅದು ಓಕೆ ಐತಿ, ಅದಕ್ಕೆ ನಾವು ಒಪ್ತೇವಿ, ಅದು ಕರೆಕ್ಟ್ ಐತಿ. ಬಟ್ ಏನಾಗತೈತೆ ಅಂತಂದ್ರೆ ಟೆಲಿಕಾಮ್ ಕಂಪ್ನಿದ ಟೆಲಿಕಾಮ್ ಬಿಸ್ನೆಸ್ ಮತ್ತು ನಾನ್ ಟೆಲಿಕಾಮ್ ಬಿಸ್ನೆಸ್ನಾಗಿಂದನೂ ರೆವೆನ್ಯೂ ಗೌರ್ಮೆಂಟ್ ತೊಗೊಳತೈತಿ, ಇದು ತಪ್ಪ. ಬರೀ ಟೆಲಿಕಾಮ್ ಬಿಸ್ನೆಸ್ನಾಗಿಂದ ಅಷ್ಟೇ ತಕ್ಕೊಲಿ 8%, ನಾನ್ ಟೆಲಿಕಾಮ್ ಬಿಸ್ನೆಸ್ದಿಂದ ಏನು ರೆವೆನ್ಯೂ ಬರ್ತೈತಿ ಅದ್ರಾಗಿಂದನೂ 8% ತೊಗೋಬ್ಯಾಡ್ರಿ ಅಂತ ವೀಕ್ಷಕರೇ ಕಂಪ್ನಿಗಳ ಗೌರ್ಮೆಂಟದ ವಿರುದ್ಧನ ಕೋರ್ಟ್ನಾಗ ಹೋದು, ಸುಪ್ರೀಂ ಕೋರ್ಟ್ನಾಗ. ಅದು ವೀಕ್ಷಕರೇ, ಆಮೇಲೆ ಸುಪ್ರೀಂ ಕೋರ್ಟ್ನಾಗ ಹೋಗೋಣ ನಿಮ್ಗೆ ಗೊತ್ತೈತಿ ಭಾರತದ ಜುಡಿಷಿಯರಿ ಯಾವ ಥರ ಐತಂತ. ಟೈಮ್ ಹತ್ತಿತ್ತು ಸ್ವಲ್ಪ ಟೈಮ್ ಹತ್ತಾನ 2019ನಾಗ ಸುಪ್ರೀಂ ಕೋರ್ಟದ ಒಂದು ಆರ್ಡರ್ ಬಂತ. ಅವ್ರು ಏನಂದ್ರ ಅಂತಂದ್ರೆ ಏನು ಟೆಲಿಕಾಮ್ ಬಿಸ್ನೆಸ್ ಐತಿ ಅದ್ರಾಗಿಂದನೂ ರೆವೆನ್ಯೂ ಗೌರ್ಮೆಂಟಿಗೆ ಕೊಡ್ರಿ, ನಾನ್ ಟೆಲಿಕಾಮ್ ಬಿಸ್ನೆಸ್ದಿಂದನೂ ರೆವೆನ್ಯೂ ಕೊಡ್ರಿ. ನೀವು ಅಂತಿರ್ಬೋದ ಟೆಲಿಕಾಮ್ ಕಂಪ್ನಿನಾಗ ಬರೀ ಟೆಲಿಕಾಮ್ ಕಂಪ್ನಿದನ್ನ ರೆವೆನ್ಯೂ ಇರ್ಬೋದು, ನಾನ್ ಟೆಲಿಕಾಮ್ ಬಿಸ್ನೆಸ್ದ ಯಾವ ರೆವೆನ್ಯೂ ಇರ್ಬೋದು ಅಂತ ನಿಮ್ಮ ತಲೆ ಕ್ವಶನ್ ಇರ್ಬೋದು. ನೋಡ್ರಿ ವೀಕ್ಷಕರೇ, ಟೆಲಿಕಾಮ್ ಬಿಸ್ನೆಸ್ ಅಂತಂದ್ರೆ ಇಂಟರ್ನೆಟ್ಲೇ ಯಾವ್ದು ರೆವೆನ್ಯೂ ಬರ್ತೈತೆ ಅದ, ಫೋನ್ ಏನು ರಿಚಾರ್ಜ್ ಮಾಡ್ತೀವಿ ಅದು ವೀಕ್ಷಕರೇ, ಈ ಥರ ಎಲ್ಲ ರಿಚಾರ್ಜ್ ಫೋನ್ ರಿಲೇಟೆಡ್ ಏನೇನು ನಾವು ಡೇಟಾ ಪ್ಯಾಕ್ ಆದಿ ತೊಗೋತೀವಿ ಅದ್ರಲ್ಲೇ ಬಂದಿದ್ದ ರೆವೆನ್ಯೂ ಅನ್ನ ಟೆಲಿಕಾಮ್ ಬಿಸ್ನೆಸ್ದ ರೆವೆನ್ಯೂ ಅಂತ ಕನ್ಸಿಡರ್ ಮಾಡ್ತಾರೆ. ಮತ್ತು ವೀಕ್ಷಕರೇ, ಟೆಲಿಕಾಮ್ ಕಂಪ್ನಿನಾಗ ಈ ಥರ ಟೆಲಿಕಾಮ್ ಬಿಸ್ನೆಸ್ಸನ್ನೇ ಇರಂಗಿಲ್ಲ, ನಾನ್ ಟೆಲಿಕಾಮ್ ಬಿಸ್ನೆಸ್ಸನ್ನು ಇರ್ತಾವೆ. ಎಕ್ಸಾಂಪಲ್, ಹಳೇದು ಯಾವುದೇ ಹೊಲ ಐತೆ ಅಂತ ತಿಳ್ಕೊರಿ ಕಂಪ್ನಿದ, ಹೊಲ ಸೆಲ್ ಮಾಡ್ರನು ಆ ಬಂದಿದ್ದ ರೊಕ್ಕದ್ನಾಗಿಂದನು ಗೌರ್ಮೆಂಟ್ 8% ತೊಗೊಳತೈತಿ, ತಪ್ಪ. ನೀವು ಏನು ಟೆಲಿಕಾಮ್ನಾಗಿಂದ ಬರತೈತಿ ಅದು ತೋರಿ, ಬಟ್ ನಾನ್ ಟೆಲಿಕಾಮ್ದಿಂದ ಬರೋದು ಇದು ಜಾಗ ಮಾರಾನ, ಏನ್ರೆ ಪ್ಲಾಟ್ ಮಾರಾನ, ಅದು ಮಾಡೋಣ, ಅಲ್ಲಿಂದ ರೆವೆನ್ಯೂ ಬಂದಿದ್ದು ಅದು ತೊಗೋಬ್ಯಾಡ್ರಿ ಅಂತ ಕಂಪ್ನಿಗಳ ಸುಪ್ರೀಂ ಕೋರ್ಟ್ನಾಗ ಅಪೀಲ್ ಮಾಡಿರ. ಬಟ್ ಸುಪ್ರೀಂ ಕೋರ್ಟ್ ಅದಕ್ಕೆ ಒಪ್ಪಲಿಲ್ಲ. ನಾನ್ ಟೆಲಿಕಾಮ್ ಬಿಸ್ನೆಸ್ ಅತ್ರಾಗಿಂದನೂ ರೆವೆನ್ಯೂ, ಟೆಲಿಕಾಮ್ ಬಿಸ್ನೆಸ್ ಹತ್ರಾಗಿಂದನೂ ರೆವೆನ್ಯೂ ಕೂಡಿಸಿನ 8% ನೀವು ಗೌರ್ಮೆಂಟಿಗೆ ಕೊಡಬೇಕಂತ 2019ನ ವೀಕ್ಷಕರೇ ಸುಪ್ರೀಂ ಕೋರ್ಟದ ಆದೇಶ ಬಂತ. ಆದೇಶ ಬರಾನ ಮತ್ತೊಂದು ಎಲ್ಲಕ್ಕಿಂತ ಕೆಟ್ಟ ಏನಾತಂತಂದ್ರೆ ಸುಪ್ರೀಂ ಕೋರ್ಟ್ ವೀಕ್ಷಕರೇ ಯಾವಾಗನು ಯಾವುದೇ ಈ ಥರ ಆದೇಶ ಕೊಟ್ಟಿತ್ತಂತಂದ್ರೆ ಅದ ಬಡ್ಡಿ ಸಕಟ್ ಕೊಡ್ಬೇಕಂತ ಅಂತೈತಿ. ಅದೇ ಥರ ವೀಕ್ಷಕರೇ, ಭಾಳ ವರ್ಷ ಆತು ನೀವು ಗೌರ್ಮೆಂಟಿಗೆ ಲೈಸೆನ್ಸದ ಫೀಸ್ ಐತಿ, ನಿಮ್ಮ ರೆವೆನ್ಯೂ ನೈನ್ ಕೊಡಬೇಕಾಗಿತ್ತು, AGR ಅದು ಕೊಟ್ಟಿಲ್ಲ. ಅದ ಕಾರಣ ಅದು ಎಷ್ಟು ಕೊಟ್ಟಿಲ್ಲ ಅದ್ರ ಬಡ್ಡಿ ಪೆನಾಲ್ಟಿ ಎಲ್ಲ ಹಿಡಿಸೇನ ಕೊಟ್ಬಿಟ್ಟಿತ್ರಿ. ಬಟ್ ಒಮ್ಮೆಲೆ ಸ್ವಲ್ಪ ಟೈಮ್ ತೊಗೊಂತ 3 ತಿಂಗಳನ್ನಾಗ ಕೊಡ್ಬೇಕಂತ ವೀಕ್ಷಕರೇ ಸುಪ್ರೀಂ ಕೋರ್ಟದ ಆದೇಶ ಇತ್ತ. ಬಟ್ ಒಮ್ಮೆಗ ಸ್ವಲ್ಪ ವಿಚಾರ ವಿಮರ್ಶೆ ಮಾಡಿ 10 ವರ್ಷನಾಗ ಇವೆಲ್ಲ ರೊಕ್ಕ ಕೊಡ್ಬೇಕು ಅಂತ ಎಲ್ಲ ಟೆಲಿಕಾಮ್ ಕಂಪ್ನಿಗಳ್ಗೆ ಅಂದ್ರ. ಇದ ವೀಕ್ಷಕರೇ AGR. ನೋಡ್ರಿ, ಈಗ ಸದ್ಯ ಪ್ರಕಾರ ಏನು ವೊಡಾಫೋನ್ ಐಡಿಯಾ ಐತಿ, ಈ ಕಂಪ್ನಿ ಮ್ಯಾಗ AGR dues ಎಷ್ಟು ಐತಂತಂದ್ರೆ 83,400 ಕೋಟಿದ AGR dues ಐತಿ. ಏರ್ಟೆಲ್ ಮ್ಯಾಗ 42,000 ಕೋಟಿದ AGR dues ಐತಿ. ನೋಡ್ರಿ, ಈಗ ಏನು ಇವ್ರು ಏನಿದಾರಲ್ಲ ರೀ, ಏರ್ಟೆಲ್ ಮತ್ತು ವೊಡಾಫೋನ್ ಅದು ಈಗ ಕೋರ್ಟ್ನಾಗ ಹೋಗ್ಯಾರ. ಅದೇನಂತಂದ್ರೆ AGR dues ಏನಿದಾವ ಅದನ್ನು ಮಣ್ಣು ಮಾಡ್ರಿ. ಈಗ ಯಾವ ಥರ ರೈತರ ಸಾಲ ಮನ್ನಾ ಮಾಡ್ರಿ ಅಂತಾರಲ್ಲ ರೀ, ಅದೇ ಥರ ಏರ್ಟೆಲ್ ಮತ್ತು ವೊಡಾಫೋನ ಸುಪ್ರೀಂ ಕೋರ್ಟ್ನಾಗ ಹೋಗಿ ನಮ್ಮ AGR dues ಏನಿದಾವ ಅದನ್ನು ಮಣ್ಣು ಮಾಡ್ರಿ ಅಂತ ಅನ್ನತೈತಿ. ಏನ್ರೆ ತಪ್ಪಿ ವೀಕ್ಷಕರೇ ಆಗಂಗಿಲ್ಲ, ಆದ್ರೂ ತಪ್ಪು ಏನ್ರೆ ಸುಪ್ರೀಂ ಕೋರ್ಟ್ ಅದನ್ನು ಮಣ್ಣು ಮಾಡ್ರನು ಏನು ವೀಕ್ಷಕರೇ, ವೊಡಾಫೋನ್ ಐಡಿಯಾ ಮ್ಯಾಗ ಈಗ ಸದ್ಯ 83,400 ಕೋಟಿದು AGR dues ಇದಾವೆ, ಅದನ್ನು ಕಡಿಮೆ ಆಗಿ 28,000 ಕೋಟಿ AGR dues ಆಗ್ತೈತಿ. ಏರ್ಟೆಲ್ ಮ್ಯಾಗ 42,000 ಕೋಟಿದು AGR dues ಇದಾವೆ, ಅದನ್ನು ಏನ್ರೆ ಸುಪ್ರೀಂ ಕೋರ್ಟ್ ಏನ್ರೆ ವೀಕ್ಷಕರೇ ಮನ್ನಾ ಮಾಡಿತ್ತಂತಂದ್ರೆ, AGR dues ಏನ್ರೆ ಮನ್ನಾ ಮಾಡಿತ್ತಂದ್ರೆ ಅದು 10,000 ಕೋಟಿಗೆ ಬರ್ತೈತಿ. ಮತ್ತೊಂದು ಏನಂತಂದ್ರೆ ಪೆನಾಲ್ಟಿನೂ ಹಚ್ಚಬ್ಯಾಡ್ರಿ ಅಂತ ಕಂಪ್ನಿಗಳು ವೀಕ್ಷಕರೇ ಸುಪ್ರೀಂ ಕೋರ್ಟ್ನಾಗ ರಿಕ್ವೆಸ್ಟ್ ಮಾಡ್ಕೊಳತ್ತವ. ಅದು ಏನ್ರೆ ಒಪ್ಪಿತ್ತಂದ್ರೆ ಪೆನಾಲ್ಟಿನೂ ಹತ್ತಂಗಿಲ್ಲ. ಪೆನಾಲ್ಟಿ ಎಷ್ಟೈತಂತಂದ್ರೆ ಪೆನಾಲ್ಟಿನೂ 2 ಲಕ್ಷ ಕೋಟಿ ಈ ಥರ ಏನ್ರೆ ಮ್ಯಾಗ ಐತ್ರಿ ವೀಕ್ಷಕರೇ. ಅದು ಪ್ರಾಪರ್ ನನ್ನ ಕಡೆ ಡೇಟಾ ಇಲ್ಲ, ಬಟ್ ಅಷ್ಟೈತಿ. ಈಗ ಬರೀ ನಾವೇನು ತಿಳ್ಕೊಳ್ಳೋಣ ಅಂದ್ರೆ ಇಷ್ಟೆಲ್ಲ ನಿಮಗೇ ಗುರ್ತಾತಂತ ನನಗನ್ನಿಸ್ತೈತಿ. AGR ಅಂದ್ರೆ ಏನ, AGR ಬಗ್ಗೆ ಎಲ್ಲ ಡೀಟೇಲ್ದಾಗ ಗುರ್ತಾತ್ ನಿಮಗೆ, ಏನು ನಡ್ದೈತಿ ಕೋರ್ಟ್ನ್ಯಾಗ, ಕಂಪ್ನಿಗಳು ಸುಪ್ರೀಂ ಕೋರ್ಟ್ನ್ಯಾಗ ಹೋಗಿ ಏನು ನ್ಯಾಯ ಬೇಡತ್ತಾರಂತ ಅದು ನಿಮಗೆ ಗುರ್ತಿರ್ಬೋದು. ಈಗ ಇದು AGR ಬಗ್ಗೆ ಇದೆಲ್ಲ ಬೇಸಿಕ್ರೆ ನಿಮಗೆ ಕ್ಲಿಯರ್ ಆತ. ಈಗ ನಾವೇನು ತಿಳ್ಕೊಂಡ್ನಂತಂದ್ರೆ ವೊಡಾಫೋನ್ ಐಡಿಯಾ ಕಮ್ ಬ್ಯಾಕ್ ಮಾಡ್ಬೋದು, ಮತ್ತು ಇದು AGR ಡ್ಯೂಸ್ಲೆ ಜಿಯೋಗ, ಏರ್ಟೆಲ್ಗ ಮತ್ತು ವಡಾಫೋನ್ಗೆ ಯಾವ ಥರ ಪೆಟ್ಟು ಬೀಳ್ಬೋದು ಅದೆಲ್ಲ ಡೀಟೇಲ್ದಾಗ ಈಗ ತಿಳ್ಕೊಳ್ಳೋಣ. ಇನ್ನ ತನಕ ಈ ವಿಡಿಯೋಗೆ ಲೈಕ್ ಮಾಡಿರ್ತಾ ಇದ್ರೆ ಈಗ ಲೈಕ್ ಮಾಡಿರಿ. ನೋಡ್ರಿ ವೀಕ್ಷಕರೇ, AGR dues ಇದೇನು ಕೇಸ್ ನಡ್ದೈತಿ, ಇದ್ರಲ್ಲೇ ಜಿಯೋಗ ಏನೂ ವೀಕ್ಷಕರೇ ಫರಕ್ ಬೀಳಂಗಿಲ್ಲ, 0% ಫರಕ ಬೀಳ್ತೈತಿ. ನೋಡ್ಬೋದು, ಜೀರೋ ಇಂಪ್ಯಾಕ್ಟ್ ಬೀಳ್ತೈತಿ ಜಿಯೋ ಮ್ಯಾಗ. ಎದಕ್ಕೆ ಜಿಯೋ ಮ್ಯಾಗ ಜೀರೋ ಇಂಪ್ಯಾಕ್ಟ್ ಬೀಳ್ತೈತೆ ಅಂತಂದ್ರೆ ಇದು ಕೇಸ್ ಭಾಳ ಹಳೆ ಕೇಸ್ ಐತಿ. ಜಿಯೋ ವೀಕ್ಷಕರೇ ಈಗ ಸದ್ಯನ ಬಂದೈತಿ, ಭಾಳ ಹೊಸವಾಗಿ ಬಂದಿದ್ದ ಕಂಪ್ನಿ ಐತಿ, ಅದ ಕಾರಣ ಇದಕ್ಕೆ ಏನು ಹೆಚ್ಚ ಇಂಪ್ಯಾಕ್ಟ್ ಆಗಂಗಿಲ್ಲ. ಈ ಡ್ಯೂಸ್ ಇರಲಿ, ಡ್ಯೂಸ್ ಮಣ್ಣು ಮಾಡಲಿ, ಏನೂ ಫರಕ ಬೀಳಂಗಿಲ್ಲ. ಈಗ ಬರೀ ಏರ್ಟೆಲ್ಗೆ ತಿಳ್ಕೊಂಡು ನೋಡ್ರಿ ವೀಕ್ಷಕರೇ, ಭಾರತಿ ಏರ್ಟೆಲ್ ಮ್ಯಾಗ ಕರೆಂಟ್ ಸಾಲ 2,13,642 ಕೋಟಿದ ಐತಿ. ಇಷ್ಟು ಕಂಪ್ನಿ ಕಡೆ ಸಾಲ ಐತಿ. ಆ ಸಾಲದ ವೀಕ್ಷಕರೇ AGR ಡ್ಯೂಸ್ನ ಎಷ್ಟೈತೆ ಅಂತಂದ್ರೆ 42,000 ಕೋಟಿದ AGR dues ಐತಿ. ಆಲ್ರೆಡಿ ನಾನು ನಿಮಗೆ ತಿಳಿಸೀನಿ. ಕಂಪ್ನಿ ನೋಡ್ಬೋದು ವೀಕ್ಷಕರೇ ಎಷ್ಟು ಪ್ರಾಫಿಟ್ ಮಾಡತೈತೆ ಅಂತಂದ್ರೆ ಇದು TTM ತೊಗೊಂಡೇನು, ಟ್ರೇಲಿಂಗ್ 12 ಮಂತ್ಸದ ಪ್ರಾಫಿಟ್ ತೊಗೊಂಡೇನು ವೀಕ್ಷಕರೇ. ಟ್ರೇಲಿಂಗ್ 12 ಮಂತ್ಸದ ಭಾರತಿ ಏರ್ಟೆಲದ ಪ್ರಾಫಿಟ್ ನೋಡ್ರ 40,186 ಕೋಟಿ ಮಾಡತೈತಿ. ಕಂಪ್ನಿ ಇಂಟ್ರೆಸ್ಟ್ ಈಗ ಸದ್ಯ 22,062 ಕೋಟಿ ಇಂಟ್ರೆಸ್ಟ್ ತುಂಬಾತೈತಿ. ಇದು ವೀಕ್ಷಕರೇ AGR ಡ್ಯೂಸನ್ನು ಕನ್ಸಿಡರ್ ಮಾಡ್ರ ಈ ಥರ ಕಂಪ್ನಿದ ಪರಿಸ್ಥಿತಿ ಐತಿ ಕರೆಂಟ್ ಅಂತ ನಾವು ಅನ್ಬೋದ.
ಈಗ ಏನ್ರೆ ತಪ್ಪಿ ಸುಪ್ರೀಂ ಕೋರ್ಟ್ AGR ಡ್ಯೂಸ್ಗಳನ್ನು ಮನ್ನಾ ಮಾಡಿತಂದ್ರೆ ಏರ್ಟೆಲ್ಗೆ ಯಾವ ಥರ ಪರಿಣಾಮ ಬೀಳ್ಬೋದು ಅಂತ ಅದ್ರ ಬಗ್ಗೆ ತಿಳ್ಕೊಳ್ಳೋಣ. If AGR dues reduced ಅಂತ ಇದ ಚಾರ್ಟ್ ತಯಾರು ಮಾಡೀನಿ, ಇದ್ರ ಮುಖಾಂತರ ತಿಳ್ಕೊಳ್ಳೋಣ. ನೋಡ್ರಿ, ಕಂಪ್ನಿ ಮ್ಯಾಗ ಸಾಲ ಎಷ್ಟೈತೆ ಅಂತ ಹೇಳಿನಿ ರೀ, 2,13,642 ಕೋಟಿ ಸಾಲ ಐತಿ. ಅದ್ರಾಗ ಕರೆಂಟ್ AGR ಎಷ್ಟೈತೆ ಅಂತಂದ್ರೆ 42,000 ಕೋಟಿದ AGR ಐತಿ. ಕಂಪ್ನಿದೇನು ಬೇಡಿಕೆ ಇದಾವ, ಆ ಬೇಡಿಕೆ ಪ್ರಕಾರ ಸುಪ್ರೀಂ ಕೋರ್ಟ್ ಏನ್ರೆ ವೀಕ್ಷಕರೇ AGR ಡ್ಯೂಸ್ಗಳನ್ನು ಕಡಿಮೆ ಮಾಡ್ರೆ ಇದು 42,000 ಕೋಟಿದ AGR dues 10,000 ಕೋಟಿಗೆ ಬರ್ತೈತಿ. ಇದ್ರಲ್ಲಿ ಏನಾತಂತಂದ್ರೆ ವೀಕ್ಷಕರೇ, ಕಂಪ್ನಿ ಮ್ಯಾಗ ಏನು ಸಾಲ ಇತ್ತದ ಸ್ವಲ್ಪ ಕಡಿಮೆ ಆಗ್ತೈತಿ. ಅದ ಕಾರಣ ಕಂಪ್ನಿ ಮ್ಯಾಗ ಸಾಲ ಕಡಿಮೆ ಆದ್ರೆ ಈಗೇನು ಕಂಪ್ನಿ 22,000 ಕೋಟಿದ ಇಂಟ್ರೆಸ್ಟ್ ತುಂಬಾತೈತಿ, ಅದ ಕಡಿಮೆ ಆಗ್ತೈತಿ. ಇನ್ನೂ ಇಂಟ್ರೆಸ್ಟ್ ಇನ್ನೂ ಕಡಿಮೆ ಆತಂತಂದ್ರೆ ಕಂಪ್ನಿ ಆಲ್ರೆಡಿ 40,000 ಕೋಟಿಗಿಂತ ಹೆಚ್ಚು ಪ್ರಾಫಿಟ್ ಮಾಡತೈತಿ. 22,000 ಕೋಟಿ ಈಗೇನು ಇಂಟ್ರೆಸ್ಟ್ ತುಂಬಾತೈತಿ ಅದು ಕಂಪ್ನಿಗೆ ಇನ್ನೂ ಫರಕ ಬೀಳಂಗಿಲ್ಲ, ಯಾಕಂದ್ರೆ ಕಂಪ್ನಿ ಪ್ರಾಫಿಟನ್ನು ಭಾಳ ಮಾಡತೈತಿ. ಇನ್ನೂ ಇಂಟ್ರೆಸ್ಟ್ ಕಡಿಮೆ ಆತಂತಂದ್ರೆ ಈ ಪ್ರಕಾರ ಆತಂತಂದ್ರೆ ಕಂಪ್ನಿಗೆ ವೀಕ್ಷಕರಿಗೆ ಬೋನಸ್ ಇದ್ದಂಗೆ ಕಂಪ್ನಿ ಇನ್ನೂ ಹೆಚ್ಚು ಗ್ರೋತ್ ತೋರಿಸ್ಬೋದು. ಬಟ್ ಏನ್ರೆ ಸುಪ್ರೀಂ ಕೋರ್ಟ್ AGR ಡ್ಯೂಸ್ಗಳನ್ನು ಮಣ್ಣು ಮಾಡಲಿಲ್ಲ ಅಂತಂದ್ರೆ ಏನೂ ವೀಕ್ಷಕರೇ ಏರ್ಟೆಲ್ಗೆ ಫರಕ್ ಬೀಳಂಗಿಲ್ಲ. ತಪ್ಪು ಏನ್ರೆ ಮಾಡಿತಂದ್ರೆ ಏರ್ಟೆಲ್ಗೆ ವೀಕ್ಷಕರೇ ಬೋನಸ್ ಸಿಕ್ಕಂಗೆ ಆಗ್ತೈತಿ. ಈಗ ಬರೀ ವೊಡಾಫೋನ್ ಐಡಿಯಾ ಯಾವ ಥರ ಲಾಭ ಆಗ್ಬೋದು ಅಂತ ಅದ್ರ ಬಗ್ಗೆ ತಿಳ್ಕೊಳ್ಳೋಣ. ಮೇನ ಈ ಕಂಪ್ನಿದನ್ನು ಸ್ಟಡಿ ಮಾಡೋರಿದ್ದೇವೆ, ಈಗ ತಿಳ್ಕೊರಿ ಡೀಟೇಲ್ದಾಗ. ನೋಡ್ರಿ, ವೊಡಾಫೋನ್ ಐಡಿಯಾ ಮ್ಯಾಗ ಕರೆಂಟ್ ಸಾಲ ಎಷ್ಟು ನಡ್ದೈತೆ ಅಂತಂದ್ರೆ 2,33,229 ಕೋಟಿದ ಕರೆಂಟ್ ಸಾಲ ನಡ್ದೈತಿ. ಈ ಸಾಲದ್ನ್ಯಾಗ AGR dues ಎಷ್ಟಿದಾವ ಅಂತಂದ್ರೆ 83,400 crore AGR dues ಇದಾವ. ಕಂಪ್ನಿದ ವೀಕ್ಷಕರೇ ಟ್ರೇಲಿಂಗ್ 12 ಮಂತ್ಸ್ದ ಸೇಲ್ಸ್ ನೋಡ್ರ 44,086 ಕೋಟಿದ ಸೇಲ್ಸ್ ಮಾಡತೈತಿ ಈ ಕಂಪ್ನಿ. ಆಪ್ರೇಟಿಂಗ್ ಪ್ರಾಫಿಟ್ ನೋಡ್ರ ವೀಕ್ಷಕರೇ 18,500 ಕೋಟಿಗಿಂತನೂ ಹೆಚ್ಚು ಲಾಭ ಮಾಡತೈತಿ. ಈ ಕಂಪ್ನಿದ ಮೇನ್ ಕೋರ್ ಬಿಸ್ನೆಸ್ ಏನೈತ್ಲ ರೀ ಟೆಲಿಕಾಮ್ದ, ಈ ಬಿಸ್ನೆಸ್ಲೇ ಈ ಕಂಪ್ನಿ ಭಾಳ ಲಾಭ ಮಾಡತೈತ್ರಿ. ನೋಡ್ಬೋದು ಎಷ್ಟಂತಂದ್ರೆ OPM ಪ್ರಕಾರ ನೋಡ್ರಿ, ಆಪ್ರೇಟಿಂಗ್ ಪ್ರಾಫಿಟ್ ಮಾರ್ಜಿನ್ ಪ್ರಕಾರ ನೋಡ್ರೆ 42% ಲಾಭ ಮಾಡತೈತಿ. ಆದ್ರೂ ವೀಕ್ಷಕರೇ ನೋಡ್ಬೋದು ಈ ಥರದ ನೆಟ್ ಪ್ರಾಫಿಟ್ ನೋಡ್ರ ಮೈನಸ್ 24 ಕೋಟಿಗಿಂತನೂ ಹೆಚ್ಚು ಬರತೈತಿ. ಮೈನಸ್ 24,918 ಕೋಟಿದ ಕಂಪ್ನಿ ಲಾಸ್ ಮಾಡತೈತಿ. ಈ ಲಾಸ್ ಎದಕ್ಕೆ ಮಾಡತೈತಿ ಅಂತಂದ್ರೆ ಕಂಪ್ನಿರೇ ಅದ್ರ ಮೇನ್ ಬಿಸ್ನೆಸ್ಸೇ ರೊಕ್ಕ ಗಳಿಸಾತೈತಿ 18,500 ಕೋಟಿಗಿಂತನೂ. ಆದ್ರೂ ನೋಡ್ಬೋದ ನೆಟ್ ಪ್ರಾಫಿಟ್ ನೋಡ್ರೆ ಲಾಸ್ನಾಗ ಬರತೈತಿ. ಅದ್ರ ಹಿಂದೆ ಮೇನ್ ರೀಸನ್ ಏನಂತಂದ್ರೆ ಕಂಪ್ನಿ ಮ್ಯಾಗ ವೀಕ್ಷಕರೇ ಸಾಲ ಭಾಳ ಐತಿ, AGR dues ಭಾಳ ಆಗ್ಯಾವ. ಅದ ಕಾರಣ ಕಂಪ್ನಿ 24,918 ಕೋಟಿ ಇಂಟ್ರೆಸ್ಟನ್ನು ತುಂಬತೈತಿ. ಪ್ರಾಫಿಟ್ಗಿಂತ ಹೆಚ್ಚು ಇಂಟ್ರೆಸ್ಟ್ ತುಂಬೋದು ಕಾರಣ ಕಂಪ್ನಿ ಅದ್ರದ್ದು ಮೇನ್ ಬಿಸ್ನೆಸ್ಲೇ ರೊಕ್ಕ ಮಾಡ್ರನು ನೆಟ್ ಪ್ರಾಫಿಟ್ ನೋಡ್ರ ಮೈನಸ್ನ್ಯಾಗನ ಬರಾತೈತಿ. ಇದು ನಿಮ್ಗೆ ಕ್ಲಿಯರ್ ಆಗಿರ್ಬೋದು ಅಂತ ನನಗನ್ನಿಸ್ತೈತಿ. ಇದು ವೀಕ್ಷಕರೇ AGR ಡ್ಯೂಸ್ಗಳನ್ನು ಹಿಡಿದ ಈ ಥರ ಆಗೈತಿ. ಈ ಕಂಪ್ನಿ ಸುಪ್ರೀಂ ಕೋರ್ಟ್ನ್ಯಾಗ ಮನವಿ ಮಾಡೈತಿ, AGR ಡ್ಯೂಸ್ಗಳನ್ನು ಮನ್ನಾ ಮಾಡ್ರಿ, ಕಡಿಮೆ ಮಾಡ್ರಿ ಅಂತ ಅನ್ನತೈತಿ. ಅದ ಕಾರಣ ಆ ಥರ ಸುಪ್ರೀಂ ಕೋರ್ಟ್ ಇದ್ರ ಮಾತು ಕೇಳಿರ್ತಂತಂದ್ರೆ ಏನಾಗ್ಬೋದು ಇದು ಕಂಪ್ನಿ ಪರಿಸ್ಥಿತಿ ಅಂತ ಅದ್ರ ಬಗ್ಗೆ ತಿಳ್ಕೊಳ್ಳೋಣ. ನೋಡ್ಬೋದು ವೀಕ್ಷಕರೇ, if AGR dues are reduced. ಎತ್ತರದರಿ ವೊಡಾಫೋನ್ ಐಡಿಯಾದ ಏನ್ರೆ ಡ್ಯೂಸ್ ಆದಂತಂದ್ರೆ ಯಾವ ಥರ ಈ ಕಂಪ್ನಿಗೆ ಲಾಭ ಆಗ್ಬೋದು ಅಂತ ಈಗ ತಿಳ್ಕೊಳ್ಳೋಣ. ನಾ ಹೇಳಿದ್ನೆ ನಿಮ್ಗೆ, ಕಂಪ್ನಿ ಮ್ಯಾಗ 2,33,229 ಕೋಟಿದ ಸಾಲ ಐತಿ. ಅತ್ರ ವೀಕ್ಷಕರೇ, AGR dues 83,400 ಕೋಟಿದ AGR dues ಇದಾವ. ಏನ್ರೆ ಸುಪ್ರೀಂ ಕೋರ್ಟ ಏನು ಇತ್ರದ ಮನವಿ ಐತಿ ವೊಡಾಫೋನ್ ಐಡಿಯಾದ AGR ಡ್ಯೂಸ್ಗಳನ್ನು ಮನ್ನಾ ಮಾಡ್ರಿ ಅಂತ, ಅದೇ ಥರ ಏನ್ರೆ ಮಾಡಿತ್ತಂತಂದ್ರೆ ವೀಕ್ಷಕರೇ, ಈ ಕಂಪ್ನಿ ಮ್ಯಾಗ AGR dues 83,400 ಕೋಟಿದಿಂದ ಇಳ್ದ 28,000 ಕೋಟಿಗೆ ಬರ್ತೈತಿ. 28,000 ಕೋಟಿಗೆ ಏನ್ರೆ ಬಂತಂದ್ರೆ ಏನು ವೀಕ್ಷಕರೇ, ಈ ಕಂಪ್ನಿ ಇಂಟ್ರೆಸ್ಟ್ ಈಗ ಸದ್ಯ 24,918 ಕೋಟಿ ತುಂಬಾತೈತಿ. ಅದು ಕಡಿಮೆ ಆಗಿ 18,938 ಕೋಟಿಗೆ ಬರ್ಬೋದಂತ ಎಕ್ಸ್ಪರ್ಟ್ಗಳು ಅನ್ನತ್ತಾರ. ಇದು ಎದಕ್ಕೆ ಬಂತಂತಂದ್ರೆ AGR dues 23%ದಿಂದ 24%ಲಿ ಕಮ್ಮಿ ಕಮ್ಮಿ ಆಗ್ತಾವ್ರಿ. ಏನ್ರೆ ಸುಪ್ರೀಂ ಕೋರ್ಟ್ ಇದ್ರದ AGR ಡ್ಯೂಸ್ಗಳನ್ನು ಏನಿದೆ ಮನವಿ ಕೊಟ್ಟೈತಿ, ಆ ಪ್ರಕಾರ ಮಾಡಿತಂತಂದ್ರೆ ಇಲ್ಲಿ 23ರಿಂದ 24% ಕಡಿಮೆ ಆತಂದ್ರೆ ಇಲ್ಲಿ ಇಂಟ್ರೆಸ್ಟನ್ನು 23ರಿಂದ 24% ಕಡಿಮೆ ಆಗ್ಬೋದಂತ ಒಂದು ಅನುಮಾನ ಹಚ್ಚಿ ನಾ ಈ ತೊಗೊಂಡೇನು ವೀಕ್ಷಕರೇ. 24,918 ಕೋಟಿ ಏನು ಇಂಟ್ರೆಸ್ಟ್ ತುಂಬ್ತಿತ್ತ, ಅದು ಕಡಿಮೆ ಆಗಿ 18,938 ಕೋಟಿದು ವೀಕ್ಷಕರೇ ಇದ್ರದ ಇಂಟ್ರೆಸ್ಟ್ ತುಂಬಬೇಕಾಗ್ತೈತಿ. ಆದ್ರೂ ನೋಡ್ಬೋದ, ಕಂಪ್ನಿ ಲಾಸ್ ನಾನು ಮಾಡ್ಕೊಳತೈತಿ. ಅಥವಾ ಇಷ್ಟ ತುಂಬೋದು ಬಂದ್ರೂ ಆಪ್ರೇಟಿಂಗ್ ಪ್ರಾಫಿಟ್ ಪ್ರಕಾರ ನಾನು ನೋಡೀನಿ ಅಂತಂದ್ರೆ ಕಂಪ್ನಿ AGR dues ಏನಿದಾವ ಅದನ್ನು ಏನ್ರೆ ರಿಡ್ಯೂಸ್ ಮಾಡಿತ್ತು ಸುಪ್ರೀಂ ಕೋರ್ಟ್ ಅಂದ್ರೆ ಕಂಪ್ನಿ ವೀಕ್ಷಕರೇ ಲಾಭದ್ನಾಗ ಏನು ಬರಂಗಿಲ್ಲ. ಬಟ್ ಕಂಪ್ನಿ ಸರ್ವೈವ್ ಆಗ್ಬೋದು ಈ ಮಾರ್ಕೆಟ್ನಾಗ. ಕಂಪ್ನಿ ಇದೇನು ಮಾರ್ಕೆಟ್ ಈ ಟೆಲಿಕಾಮ್ದ ಇದ್ರಾಗ ಬದುಕ್ಬೋದು ಅಂತ ನಾವು ಅನ್ಬೋದ. ಇದು ವೀಕ್ಷಕರೇ ನಿಮಗೆ ಕ್ಲಿಯರ್ ಆಗಿರ್ಬೋದು. ತಪ್ಪು ಏನು ಈ ಕಂಪ್ನಿದ ಏನಿದೆ ವೊಡಾಫೋನ್ ಐಡಿಯಾ ಸುಪ್ರೀಂ ಕೋರ್ಟ್ನಾಗ ಏನು ಕೇಸ್ ನಡ್ಸಾತೈತಿ, ಅದ್ರ ಪ್ರಕಾರನೇ ಏನ್ರೆ ಅತ್ರದನ ಫೇವರ್ನ ಏನ್ರೆ ಕೇಸ್ ಹೋದ್ರೂ ವೊಡಾಫೋನ್ ಐಡಿಯಾ ಭಾಳ ಲಾಭ ಕೊಡಂಗಿಲ್ಲ ಇನ್ವೆಸ್ಟರ್ಸ್ಗೆ. ಇದ್ದಿದ್ದ ಕಂಪ್ನಿಯನ್ನು ಸರ್ವೈವ್ ಮಾಡ್ಬೋದಂತ ನಮಗೆ ಇದ್ರಲ್ಲೇ ಗುರ್ತಾಗ್ತೈತಿ. ಈಗ ಬರೀ ಕಂಪ್ನಿ ಕಮ್ ಬ್ಯಾಕ್ ಮಾಡ್ಬೋದೋ ಇಲ್ಲೋ, ಅದು ಯಾವ ಥರ ಮಾಡ್ಬೋದು ಅಂತ ಅದ್ರ ಬಗ್ಗೆ ತಿಳ್ಕೊಳ್ಳೋಣ. ನೋಡ್ರಿ ವೀಕ್ಷಕರೇ, ಇದೆಲ್ಲ ಕಂಪ್ನಿನ ಫಂಡಾಮೆಂಟಲ್ ಎಲ್ಲ ಡೇಟಾ ನಮಗೆ ತಿಳಿಸಿ ನಿನ್ನ ನಿಮಗೆ ಡೀಟೇಲ್ದಾಗ ತಿಳಿದೈತಂತ ನನಗೆ ಅನಿಸ್ತೈತಿ. ಅದ್ರ ಪ್ರಕಾರ ನೋಡ್ರೆ ಕಂಪ್ನಿ ಫಂಡಾಮೆಂಟಲಿಲೇ ಭಾಳ ವೀಕ್ ಐತಿ. ಫಂಡಾಮೆಂಟಲಿರೇ ಏನೂ ಕಮ್ ಬ್ಯಾಕ್ ಮಾಡೋ ಪರಿಸ್ಥಿತಿ ಈಗ ಸದ್ಯರಿ ಕಾಣುವಾತಂತ ನನಗೆ ಅನ್ಸಾತೈತಿ. ಉಲ್ಟಾ ಸುಪ್ರೀಂ ಕೋರ್ಟ್ ಇದ್ರ ಫೇವರ್ನಾಗ ಕೇಸ್ ಕೊಟ್ರೆ ಸರ್ವೈವ್ ಮಾಡ್ಬೋದು, ಕೊಡಲಿಲ್ಲ ಅಂದ್ರೆ ಸರ್ವೈವ್ ಮಾಡೋದ್ರೆ ಭಾಳ ಕಠಿಣ ಐತಿ. ಇದು ನಾ ಹೇಳ್ತೇನೆ. ಈಗ ಬರೀ ಕೆಲವೊಂದು ಸ್ಟೆಪ್ಗಳನ್ನು ತೊಗೊಂಡು ಈ ಕಂಪ್ನಿ ಕಮ್ ಬ್ಯಾಕ್ ಮಾಡ್ಬೋದ, ಇನ್ವೆಸ್ಟರ್ಸ್ ಮಲ್ಟಿ ಬ್ಯಾಗರ್ ರಿಟರ್ನ್ ಕೊಡ್ಬೋದ, ಅದು ಯಾವ ಥರ ಕೊಡ್ಬೋದು ಅಂತ ಈಗ ತಿಳಿಸ್ತೇನೆ ನೋಡ್ರಿ. ನೋಡ್ರಿ ವೀಕ್ಷಕರೇ, ಒಂದೇ ಕಂಪ್ನಿ ಏನು ಡಿಸಿಷನ್ ತೊಗೋಬೇಕಂದ್ರೆ AGR dues ಏನಿದಾವದ ರಿಲೀಫ್ ಸಿಗ್ಬೇಕಾ. ಈಗ ಸುಪ್ರೀಂ ಕೋರ್ಟ್ನ ಏನು ರಿಲೀಫ್ ಸಿಗಲಿ ಅಂತ ಕೇಸ್ ಆಕೈತಿ, ಆ ಕೇಸ್ ಗೆಲ್ಬೇಕು, ಇದಕ್ಕೆ ರಿಲೀಫ್ ಸಿಗ್ಬೇಕಾ. ಆ ಪ್ರಕಾರ ನಾ ಹೇಳಿದ್ನೆ ರಿಲೀಫ್ ಸಿಕ್ಕರೆ ಯಾವ ಥರ ಇರ್ಬೋದು ಅಂತ. ನೋಡ್ಬೋದು, ಇದು ತೋರ್ಸೇನೆ ನಾ ನಿಮಗೆ. ಇಂಟ್ರೆಸ್ಟ್ 24,918 ಕೋಟಿದಿಂದ 18,938 ಕೋಟಿ ಬರ್ತೈತಿ. ಅಲ್ಲಿ ಸ್ವಲ್ಪ ರೊಕ್ಕ ಉಳಿತಾವ ಕಂಪ್ನಿಗೆ. ಇದು ಒಂದನೇದು ಆಗಬೇಕಿತ್ರ ಫೇವರ್ನ ಕೇಸ್ ಹೋಗಬೇಕಂದ್ರೆ ಇದಕ್ಕೆ ಪಾಸಿಟಿವ್. ಎರಡನೇದು ಏನಂತಂದ್ರೆ ಟೆಕ್ನಾಲಜಿಯನ್ನು ಉತ್ತಮಗೊಳಿಸ್ಬೇಕು. 5G ಇವ್ರ ದಿನ ಬಂದಿಲ್ಲ ಅನಿಸ್ತೈತ್ರಿ. ಅದ ಕಾರಣ 5G infrastructure ಮ್ಯಾಗ ವೀಕ್ಷಕರೇ ಭಾಳ ಖರ್ಚು ಮಾಡ್ಬೇಕು, ನೆಟ್ವರ್ಕ್ ಭಾಳ ಚಲೋ ಪ್ರೊವೈಡ್ ಮಾಡ್ಬೇಕು.
ಜನರು ಅನ್ಬೇಕು, ಏ ಜಿಯೋ ಏರ್ಟೆಲ್ ಏನು ಬೇಕಾರಿದವಪ್ಪ, ನೆಟ್ವರ್ಕ್ ಬರಂಗಿಲ್ಲ, ಬಟ್ ವೊಡಾಫೋನ್ ಐಡಿಯಾದ ಬರ್ತೈತಿ. ಆ ಥರ ಏನ್ರೆ ಬಂತಂದ್ರೆ, ಆ ಥರ ಏನ್ರಿ ಇವ್ರ ಸರ್ವಿಸ್ಗಳು ಅದು ಅಂತಂದ್ರೆ ಜನರ ತಂತಾನ ಭಾರತಿ ಏರ್ಟೆಲ್ ಮತ್ತು ಜಿಯೋನ ಸಿಮ್ ಬಿಟ್ಟು ಇವ್ರ ಸಿಮ್ಗೆ ಪೋರ್ಟ್ ಮಾಡ್ಕೋತಾರೆ. ಅದ ಕಾರಣ ಇದ್ರಿಗೆ ಸ್ಟ್ರೇಟ್ ಲಾಭ ಆಗೋ ಚಾನ್ಸಸ್ ಐತಿ. ಅದು ಹೆಂಗೆ ಆಗ್ಬೋದು? ಈ ಥರದ ಟೆಕ್ನಾಲಜಿ ಇಂಪ್ರೂವ್ ಆಗ್ಬೇಕಂದ್ರೆ ಇವ್ರ ಕಡೆ ರೊಕ್ಕ ಭಾಳ ಬೇಕು. ಅದ ಕಾರಣ ಇವರ ಫಂಡನ್ನು ರೇಸ್ ಮಾಡ್ಬೇಕು. ಫಂಡನ್ನು ರೇಸ್ ಮಾಡಿ ಫಂಡ್ ಬಂದಿದ್ದ ಫಂಡಲ್ಲೇ ವೀಕ್ಷಕರು ಇವ್ರು ಏನು ಮಾಡ್ಬೇಕಂತಂದ್ರೆ ಇವ್ರದ ಟೆಕ್ನಾಲಜಿಯನ್ನು ಇಂಪ್ರೂವ್ ಮಾಡ್ಬೇಕು. A1 class technology ಇವ್ರೆ ಕೊಡ್ಬೇಕು ಜನರಿಗೆ. ಕೊಟ್ರಂತಂದ್ರೆ ತನ್ ತಾನೇ ಯೂಸರ್ಸ್ ಹೆಚ್ಚಾಗ್ತಾರೆ. ಯೂಸರ್ಸ್ ಹೆಚ್ಚಾದ್ರೆ ತನ್ ತಾನೇ ಕಂಪ್ನಿದು ಪ್ರಾಫಿಟ್ ಹೆಚ್ಚಾಗ್ತೈತಿ. ಕಂಪ್ನಿದು ಪ್ರಾಫಿಟ್ ಹೆಚ್ಚಾತಂತಂದ್ರೆ ಅದ ಪ್ರಾಫಿಟ್ಲೆ ಸಾಲದನ್ನ ಕಡಿಮೆ ಮಾಡ್ಬೋದು. ಕಡಿಮೆ ಮಾಡ್ಕೊಂಡು ಮಾಡ್ಕೊಂಡು ಒಂದಿನ ಬ್ರೇಕ್ ಇವನ್ ಬರ್ತಾರೆ. ಬ್ರೇಕ್ ಇವನ್ ಆಗಾನ ಮತ್ತೆ ಪ್ರಾಫಿಟ್ ಸ್ಟಾರ್ಟ್ ಆಗ್ತೈತಿ. ಈ ಥರ ವೀಕ್ಷಕರೇ, ಈ ಥರ ರೋಡ್ ಮ್ಯಾಪ್ ಪ್ರಕಾರ ಈ ಕಂಪ್ನಿ ಮತ್ತೆ ಕಮ್ ಬ್ಯಾಕ್ ತೋರಿಸ್ಬೋದು. ಬಟ್ ತೋರ್ಸೋದ ಭಾಳ ಕಠಿಣ ಐತ್ರಿ, ಏನು ಹೇಳಕ್ಕೆ ಬರಂಗಿಲ್ಲ. ಯಾಕಂತಂದ್ರೆ ಚಲೋನ ಐತಿ ಇದು ಕಂಪ್ನಿದ ಮ್ಯಾನೇಜ್ಮೆಂಟ್, ಭಾಳ ವರ್ಷದ ಎಕ್ಸ್ಪೀರಿಯನ್ಸ್ ಐತಿ. ಬಟ್ ಈ ಒಂದು ಹಾದಿ ಇವ್ರಿಗೆ ಸಿಕ್ಕಿತ್ತಂತಂದ್ರೆ ಇವ್ರ ಮಾಡ್ಬೋದು. ಬಟ್ ಓವರ್ ಆಲ್ ಬೇರೆ ಕಂಪ್ನಿಗಳಿಗೆ ಕಂಪೇರ್ ಮಾಡ್ರೆ ಈ ಕಂಪ್ನಿನ ಹೂಡಿಕೆ ಮಾಡೋದು ನನಗ್ರೆ ಪರ್ಸ್ನಲಿ ಚಲೋ ಅನ್ಸಂಗಿಲ್ಲ. ಯಾಕಂದ್ರೆ ಇದಕ್ಕಿಂತ ಚಲೋ ಕಂಪ್ನಿಗಳು ಸಿಗ್ತಾವೆ. ಇಷ್ಟು ಕಷ್ಟನ ಇರೋ ಕಂಪ್ನಿಯನ್ನು ತೊಗೊಳೋದ್ರನ್ಯಾಗ ಏನೂ ವೀಕ್ಷಕರೇ ಲೆಕ್ಕಿಲ್ಲ ಅಂತ ನನಗನ್ನಿಸ್ತೈತಿ. ಆದ್ರೆ ನಾ ಒಂದು DISCLAIMER ಕೊಡ್ತೇನೆ, ನಾ SEBI registered research analyst ಅಥವಾ ಫೈನಾನ್ಷಿಯಲ್ ಅಡ್ವೈಸರ್ ಇಲ್ಲ. ಅದ ಕಾರಣ ನಾ ಹೇಳಿದ ಕಾಲನ್ನು ಕೇಳಿ ನೀವೇನ್ರ ಹೂಡಿಕೆ ಮಾಡಿರಿ ಅಂತಂದ್ರೆ ನಿಮ್ಗೆ ಭಾಳ ದೊಡ್ಡ ನಷ್ಟ ಆಗೋ ಸಂಭಾವನೆ ಇರ್ತೈತಿ. ಅದ ಕಾರಣ ನಿಮ್ಮ ಸ್ವಂತ ರಿಸರ್ಚ್ ಅಥವಾ ನಿಮ್ಮ ಫೈನಾನ್ಷಿಯಲ್ ಅಡ್ವೈಸರ್ದು ಅಡ್ವೈಸ್ ತೊಗೊಂಡನ್ನ ಇಂಥವೆಲ್ಲ ಕಂಪ್ನಿಗಳ್ನಾಗ ಹೂಡಿಕೆ ಮಾಡಿರಿ. ವೀಕ್ಷಕರೇ, ಓವರ್ ಆಲ್ ಇದೈತ ಇವತ್ತಿನ ಈ ವಿಡಿಯೋನಾಗ ನಾವು ವೊಡಾಫೋನ್ ಐಡಿಯಾ ಬಗ್ಗೆ, ಟೆಲಿಕಾಮ್ ಸೆಕ್ಟರ್ದ ಹಿಸ್ಟ್ರಿ ಬಗ್ಗೆ ಮತ್ತು ಕಾಂಪಿಟೇಟರ್ ಬಗ್ಗೆನೂ ತಿಳಿಸೀನಿ, ಜಿಯೋ ಏರ್ಟೆಲ್ ಬಗ್ಗೆನೂ. ಅದ ಕಾರಣ ಈ ವಿಡಿಯೋ ಚಲೋ ಅನ್ಸಿಡಿಯೋ ಲೈಕ್ ಮಾಡಿರಿ. ಈ ವಿಡಿಯೋ ಹೆಂಗೆ ಅನ್ಸಿತ್ತು ಅಂತ ಕಮೆಂಟ್ ಸೆಕ್ಷನ್ನಾಗ ತಿಳಿಸ್ರಿ. ಈ ಚಾನಲ್ ಮ್ಯಾಗ ನಾ stock market related ಕನ್ನಡದಾಗ ವಿಡಿಯೋ ಮಾಡ್ತಿರ್ತೇನೆ. ಧನ್ಯವಾದಗಳು.